ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರದ ಮಂತ್ರಿ ಆಗಿರೋರಲ್ಲಿ ಕೇರಳದಲ್ಲಿ ಗೆದ್ದ ಬಿಜೆಪಿಯ ಮೊದಲ ಸಂಸದ ಸುರೇಶ್ ಗೋಪಿ ಅವರು ಸೇರಿದ್ದಾರೆ. ಕೇರಳದಲ್ಲಿ ಮೊದಲ ಬಾರಿಗೆ ಕಮಲ ಅರಳಿಸಿದ ಅವರು ಅದಕ್ಕಿಂತಲೂ ಸಿನಿಮಾದಲ್ಲಿರುವುದೇ ತಮಗೆ ಇಷ್ಟದ ವಿಚಾರ ಅನ್ನೋದನ್ನ ಮತ್ತೊಮ್ಮೆ ಬಹಿರಂಗಪಡಿಸಿದ್ದಾರೆ. ನಟನೆಯನ್ನ ಬಿಡಲಾರದ ಅವರಿಗೆ ಸಂಸದರಾಗಿರೋದು ಮತ್ತು ಈಗ ಮಂತ್ರಿನೂ ಆಗಿರೋದು ದೊಡ್ಡ ಹೊರೆಯಾಗಿದೆಯಾ? ಸಚಿವ ಸ್ಥಾನವನ್ನಾದ್ರೂ ಬಿಡ್ತೀನಿ, ಸಿನಿಮಾ ಬಿಡಲಾರೆ ಅಂತ ಅವರು ಖಡಾಖಂಡಿತ ಅನ್ನುವಂತೆ ಹೇಳಿರೋದು ಯಾಕೆ? ಸಿನಿಮಾದಲ್ಲಿ ನಟಿಸೋಕೆ ಅನುಮತಿ ಕೇಳೋಕ್ ಹೋದಾಗ ಅಮಿತ್ ಶಾ ಅವಮಾನಿಸುವ ರೀತಿಯಲ್ಲಿ ನಡೆದುಕೊಂಡ್ರ? ಕೇರಳದ ತ್ರಿಶೂರ್ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿರುವ ಸುರೇಶ್ ಗೋಪಿ ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಅನಿಲ ಖಾತೆ ಸಚಿವರಾಗಿದ್ದಾರೆ. ಜೊತೆಗೆ ಪ್ರವಾಸೋದ್ಯಮ ಖಾತೆಯ ಹೊಣೆಗಾರಿಕೆಯನ್ನೂ ಹೊತ್ತಿದ್ದಾರೆ. ಆದ್ರೆ ಈ ಸಚಿವ ಸ್ಥಾನವೇ ಅವರ ಪಾಲಿಗೆ ಭಾರವಾಗಿರುವ ಹಾಗಿದೆ. ಸಚಿವನಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದ ಮಾರನೇ ದಿನವೇ ಖಾತೆ ಹಂಚಿಕೆಗೂ ಮೊದಲೇ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡೋಕೆ ಬಯಸಿದ್ದಾರೆ ಅಂತ ವರದಿಯಾಗಿತ್ತು. ಅವರ ನಿಲುವಿನ ಬಗ್ಗೆ ಟೀಕೆಗಳೂ ಕೇಳಿ ಬಂದಿದ್ವು. ಕಡೆಗೆ ಆ ಸುದ್ದಿಯನ್ನ ನಿರಾಕರಿಸಿದ್ದ ಸುರೇಶ್ ಗೋಪಿ ಸಚಿವರಾಗಿ ಹೊಣೆ ವಹಿಸಿಕೊಂಡಿದ್ರು. ಈಗ ತಿರುವನಂತಪುರಂನಲ್ಲಿ ನಡೆದ Kerala film chamber of commerce ಸಮಾರಂಭದಲ್ಲಿ ಅವರು ಮತ್ತೊಮ್ಮೆ ಸಿನಿಮಾ ಜೊತೆಗಿನ ತಮ್ಮ ಬಿಡಿಸಲಾರದ ನಂಟಿನ ಬಗ್ಗೆ ಅಂತರಾಳದ ಮಾತನ್ನ ಹಂಚಿಕೊಂಡಿದ್ದಾರೆ. ಸಿನಿಮಾ ನನ್ನ ಫ್ಯಾಷನ್, ಸಿನಿಮಾ ಇಲ್ಲದೆ ಇದ್ರೆ ನಾನು ಸತ್ತಂತೆ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟಕೊಂಬನ್ ಚಿತ್ರದಲ್ಲಿ ನಟಿಸೋಕೆ ಅನುಮತಿ ಕೋರಿದ್ದೆ, ಆದ್ರೆ ಇನ್ನೂ ಅನುಮತಿ ಸಿಕ್ಕಿಲ್ಲ ಅಂತಾನು ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಸೆಪ್ಟೆಂಬರ್ ಆರರಿಂದ ಅದರ ಶೂಟಿಂಗ್ ಶುರುವಾಗಬೇಕಿದೆ. ಅವರು ಇಪ್ಪತ್ತರಿಂದ ಇಪ್ಪತ್ತೆರಡು ಚಿತ್ರಗಳನ್ನ ಒಪ್ಕೊಂಡಿರುವ ಬಗ್ಗೆ ಅಮಿತ್ ಶಾ ಅವರಲ್ಲಿ ಕೇಳ್ಕೊಂಡಾಗ ಅನುಮತಿ ಕೇಳಿ ಸಲ್ಲಿಸಿದ ಪತ್ರವನ್ನ ಅಮಿತ್ ಶಾ ಎಸೆದಿರುವ ಘಟನೆಯೂ ನಡೆದಿದೆ. ಈ ವಿಚಾರವನ್ನು ಸುರೇಶ್ ಗೋಪಿ ತಿರುವನಂತಪುರಂ ಕಾರ್ಯಕ್ರಮದಲ್ಲಿ ಬಹಿರಂಗಪಡಿಸಿದ್ದಾರೆ. ಸಚಿವ ಸ್ಥಾನ ಹೋದ್ರೂ ಪರವಾಗಿಲ್ಲ, ಸಿನಿಮಾ ಇಲ್ಲದೆ ಇದ್ರೆ ನಾನು ಸಾಯ್ತೀನಿ ಅನ್ನೋದು ಅವರ ಸ್ಪಷ್ಟ ನಿಲುವು. ಸಿನಿಮಾಕ್ಕೋಸ್ಕರ ಸಚಿವ ಸ್ಥಾನ ಬಿಡಬೇಕಾಗಿ ಬಂದ್ರೂ ಸಂತೋಷ, ನನ್ನನ್ನ ಸಚಿವ ಸ್ಥಾನದ ಹೊಣೆಗಾರಿಕೆಯಿಂದ ಬಿಡುಗಡೆ ಮಾಡಿದ್ರೆ ಖುಷಿ ಪಡ್ತೀನಿ ಅಂತ ಸುರೇಶ್ ಗೋಪಿ ಹೇಳಿರೋದು ವರದಿಯಾಗಿದೆ. ಸಿನಿಮಾದಲ್ಲಿ ನಟಿಸ್ತಿರುವ ಕಾರಣ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರೂ ಪರವಾಗಿಲ್ಲ ಅಂತ ಅವರು ಹೇಳಿರೋದು ಈಗ ಸಂಚಲನ ಮೂಡಿಸಿದೆ. ಏನೇ ಆಗ್ಲಿ, ಸೆಪ್ಟೆಂಬರ್ ಆರನೇ ತಾರೀಕು ಒಟ್ಟಕೊಂಬನ್ ಚಿತ್ರೀಕರಣದಲ್ಲಿ ಭಾಗವಹಿಸ್ತೀನಿ, ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರೂ ತಲೆ ಕೆಡಿಸಿಕೊಳ್ಳಲಾರೆ ಅಂತ ಹೇಳಿದ್ದಾರೆ. ಸುರೇಶ್ ಗೋಪಿಗೂ ಮೊದಲು ಬಿಜೆಪಿಯಲ್ಲಿ ಕ್ರಿಕೆಟಿಗ ಗೌತಮ್ ಗಂಭೀರ್ ಕೂಡ ಸಂಸದರಾಗಿದ್ರು. ಸಂಸದರಾಗಿದ್ದೇ ಅವರು ಕ್ರಿಕೆಟ್ ಸಂಬಂಧಿತ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡಿದ್ರು. ಐಪಿಎಲ್ ಕ್ರಿಕೆಟ್ ಕಾಮೆಂಟ್ರಿಯನ್ನು ಅವರು ನಿರ್ವಹಿಸಿದ್ರು. ಕ್ರಿಕೆಟ್ ತಮಗೆ ಮುಖ್ಯ, ಆದರೆ ಸಂಸದನ ಹೊಣೆಯನ್ನು ನಿಭಾಯಿಸುವೆ ಅಂತ ಹೇಳಿದ್ರು. ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಮೊದಲು ಸಂಸದ ಸ್ಥಾನವನ್ನ ತ್ಯಜಿಸಿದ್ರು ಮತ್ತು ಮರಳಿ ಕ್ರಿಕೆಟ್ಗೆ ಹೋಗೋದಾಗಿ ಘೋಷಣೆ ಮಾಡಿದ್ರು. ಈಗ ಸುರೇಶ್ ಗೋಪಿ ಕೂಡ ತಾವು ಸಿನಿಮಾದಿಂದ ಬೇರೆಯಾಗಿರೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ತಾವು ಸಚಿವ ಸ್ಥಾನವನ್ನ ಒಪ್ಕೊಂಡಿದ್ದು ತಮ್ಮನ್ನ ಗೆಲ್ಲಿಸಿದ ತ್ರಿಶೂರ್ ಜನತೆಯ ಬಗೆಗಿನ ಗೌರವದಿಂದ ಅನ್ನೋ ಮಾತನ್ನು ಸುರೇಶ್ ಗೋಪಿ ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.